Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇದು ನನ್ನ ಮಗನ ಬರ್ತ್ಡೇ ವ್ಲಾಗ್ ಆಗಿರುತ್ತೆ. ವ್ಲಾಗ್ನ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, because ಅಮ್ಮನ ಮನೇಲಿದ್ದಾಗ ವೀಡಿಯೋನ ಎಡಿಟ್ ಮಾಡೋದಕ್ಕೆ, ಅಪ್ಲೋಡ್ ಮಾಡೋದಕ್ಕೆಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದರಲ್ಲೂ ಮಕ್ಕಳು ಎಲ್ಲ ರಜೆಗೆ ಬಂದಿರೋದ್ರಿಂದ, ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ನನ್ನ ಮಗ ಎಲ್ಲ ಸೇರಿಬಿಟ್ರೆ ಮನೇಲಿ ತುಂಬಾ ಸೌಂಡ್ ಇರುತ್ತೆ. ಅದರಿಂದಾಗಿ ವೀಡಿಯೋ ಎಡಿಟಿಂಗ್ ಎಲ್ಲ ತುಂಬಾ ಲೇಟ್ ಆಯಿತು. ಪ್ಲೀಸ್ ಏನೋ ಅಂದ್ಕೋಬೇಡಿ, ತುಂಬ ಲೇಟಾಗಿ ಆಗ್ತಿದ್ದಾರೆ ವಿಡಿಯೋನ ಅಂತ. ಹಾಗೆ ಚಿನ್ನು ಬರ್ತಡೇ ಆಗಿರೋದ್ರಿಂದ ಬೆಳಿಗ್ಗೆನೇ ಅವನಿಗೆ ಎಣ್ಣೆ ಸ್ನಾನ ಎಲ್ಲ ಮಾಡಿಸಿ ಇವಾಗ ದೇವರ ಪೂಜೆನ ಮಾಡಿಸ್ತಿದ್ದೀನಿ. ಪ್ರತಿ ವರ್ಷವೂ ನಾನು ಅವನಿಗೆ ಎಣ್ಣೆ ಸ್ನಾನ ಅಂತೂ ಮಾಡಿಸೇ ಮಾಡಿಸ್ತೀನಿ. ಬರ್ತಡೇ ದಿನ ಅಂತೂ ಮಿಸ್ ಮಾಡೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಈಗ ಈ ಸಲ ಅವನು ಸಂಜು ಅವ್ರ ಮನೇಲಿರೋದ್ರಿಂದಾಗಿ ಇಲ್ಲೇ ಬರ್ತಡೇನ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ತಾತ ಮತ್ತು ಮುತ್ತಾತ ಮುತ್ತಜ್ಜಿಗೆಲ್ಲ ಪೂಜೆ ಮಾಡ್ತಿದ್ದಾನೆ. ಅವರ ಆಶೀರ್ವಾದನೂ ಬೇಕಲ್ವ? ಸೊ ದೊಡ್ಡವ್ರ ಆಶೀರ್ವಾದನೂ ತಗೊಂಡ ಮನೇಲಿರೋರ್ದೆಲ್ಲ.
ಹಾಯ್ ಮಾಡಿ ಚಿನ್ನು.
ಹಾಯ್.
ಎಲ್ಲಿಗೆ ಹೋಗ್ತಿದೀವಿ?
ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ಟೆಂಪಲ್ಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಇವತ್ತು ಚಿನ್ನು ಬರ್ಡೇ ಅಲ್ವಾ, ಸೊ ಟೆಂಪಲ್ಗೆ ಹೋಗ್ತಾ ಇದೀವಿ. ಅರ್ಚನೆ ಮಾಡಿಸ್ಕೊಂಡು ಬರೋಣ ಅಂತ ದೇವಸ್ಥಾನಕ್ಕೆ. ಸಂಜು, ಇವತ್ತು ಹೋಗಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಆಮೇಲಿಂದ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು. ಇವತ್ತು ನಮ್ಮ ಚಿನ್ನುಗೆ ಒಂದು ಸ್ಪೆಷಲ್ ಸರ್ಪ್ರೈಸ್ ಕೂಡ ಇದೆ. ಸರ್ಪ್ರೈಸ್ ಏನು ಅಂತ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮಗೂ ಸಹ ಗೊತ್ತಾಗುತ್ತೆ ಏನು ಸರ್ಪ್ರೈಸ್ ಕೊಡ್ತೀವಿ ಚಿನ್ನುಗೆ ಅಂತ. ಅಲ್ವಾ ಚಿನ್ನು? ಅವ್ನಿಗೆ ಗೊತ್ತಿಲ್ಲ ಏನು ಸರ್ಪ್ರೈಸ್ ಕೊಡ್ತೀವಿ ಅಂತ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ. ಓಕೆ, ಬನ್ನಿ ಈಗ ಟೆಂಪಲ್ಗೆ ಹೋಗಿ ಚಿನ್ನುಗೆ ದೇವ್ರ ಹತ್ರ ಅರ್ಚನೆ ಮಾಡಿಸ್ಕೊಂಡು ಬರೋಣ.
ಅಮ್ಮ, ಈ ಕಡೆ ವಿಡಿಯೋ ಮಾಡಿಲ್ಲಿ, ನಾನು ನೋಡ್ತೀನಿ ನಾನು ಎಷ್ಟೆಲ್ಲ.
ಚಿನ್ನು ಅವನ ಹೇರ್ ಸ್ಟೈಲ್ ನೋಡ್ಕೊಳ್ಬೇಕಂತೆ, ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬಿಟ್ಟಿತ್ತು, ಅದಕ್ಕೆ ವಿಡಿಯೋ ಮಾಡಿ ತೋರ್ಸಮ್ಮ ಅಂತ ಕೇಳ್ತಿದ್ದಾನೆ ನೋಡಿ. ಹಾಗೆ ಇವಾಗ ಟೆಂಪಲ್ ಹತ್ರ ಬಂದ್ವಿ. ಲಾಸ್ಟ್ ಟೈಮ್ ಕೂಡ, ಲಾಸ್ಟ್ ಟೈಮ್ ಅಂದರೆ ಈ ಒಂದು 5 ಇಯರ್ಸ್ ಬರ್ಡೇಗೂ ಕೂಡ ನಾವು ಇದೇ ಟೆಂಪಲಿಗೆ ಬಂದಿದ್ವಿ. ನನಗೆ ತುಂಬ ಇಷ್ಟವಾದ ಟೆಂಪಲ್ ಅಂತಲೇ ಹೇಳ್ಬೋದು. ತುಂಬ ಕ್ರೌಡೇನು ಇರೋದಿಲ್ಲ, ಅದರಿಂದಾಗಿ ನಂಗೆ ತುಂಬ ಇಷ್ಟ ಆಗುತ್ತೆ. ತುಂಬ ಕಾಮಾಗಿರುತ್ತೆ. ಹಾಗೆ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಅರ್ಚನೆ ಎಲ್ಲನೂ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಅದರಿಂದಾಗಿ ಈ ಟೆಂಪಲ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಕೂಡ. ನನಗೆ ತುಂಬ ಜನ ಜಾಸ್ತಿ ಇರೋ ಕಡೆ ಎಲ್ಲ ಹೋಗೋದಕ್ಕೆ ಅಷ್ಟೊಂದು ಇಷ್ಟನೇ ಆಗೋದಿಲ್ಲ. ಈ ಥರ ಜಾಸ್ತಿ ಜನ ಇಲ್ಲದಿರೋ ಕಡೆ ಎಲ್ಲ ಟೆಂಪಲ್ಗೆ ಹೋಗೋದು ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನಂಗೆ ತುಂಬ ಇಷ್ಟ ಆಗ್ತಿರುತ್ತೆ. ಅವಾಗವಾಗ ಬರ್ತಾ ಇರ್ತೀನಿ ಈ ಟೆಂಪಲ್ಗೆ ಕೂಡ. ಹಾಗೆ ಚಿನ್ನುಗೆ ಹೇಳ್ದೆ ಭಕ್ತಿಯಿಂದ ಕೇಳ್ಕೊ ದೇವ್ರ ಹತ್ರ ಅಂತ. ಸೊ ಅದರಿಂದಾಗಿ ಭಕ್ತಿಯಿಂದ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದಾನೆ.
ಮತ್ತೆ ಮಾಡು. ಬಾ, ಬರುತ್ತೆ ಚಿನ್ನು. ಕಾಯಿ ಇದು ನೀರು ಚೆಲ್ಬಿಡ್ಬೇಕಂತ. ಕಸದ್ದು ಅದು ತೆಗೆದ್ಬಿಡು ಸಿಪ್ಪೆ. ಕೊಡ್ಬಾ ಚಿನ್ನು, ಕೊಡು. ಅದು ಪೂಜೆ ಪುಟ್ಟಿ ಒಳಗಡೆ ಇಡು. ನಿನ್ಗೊಂಚೂರು ಹಚ್ಕೊಸು. ಕೈ ಮುಕ್ಕೊಂಡು ನಿಂತ್ಕಪ್ಪ. ಅವನ್ಗೆ ಆಶೀರ್ವಾದ ಮಾಡಿ ಆ ಥರ.
ಪೂಜೆ ಎಲ್ಲ ಮಾಡಿಸಿದಾಯಿತು, ಹಾಗೆ ಅರ್ಚನೆ ಎಲ್ಲ ಮಾಡಿಕೊಟ್ರು. ತುಂಬ ಚೆನ್ನಾಗಿ ದೇವ್ರ ದರ್ಶನ ಕೂಡ ಆಯಿತು. ಇವಾಗ ದೇವ್ರ ಪ್ರಸಾದ ತಿನ್ನೋಣ ಅಂತ ಹೇಳಿ ಇಲ್ಲೇ ಸ್ವಲ್ಪ ಟೈಮ್ ಕೂತಿದ್ದೀವಿ ಟೆಂಪಲ್ ಹತ್ರ. ಇಲ್ಲಿ ತುಂಬ ಚೆನ್ನಾಗಿರುತ್ತಲ್ವ ಕೂತ್ಕೊಳ್ಳೋದಕ್ಕೆ. ಸೊ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತ ಕೂತಿದ್ದೀವಿ.
ಹೆಚ್ಚು ಜಾಸ್ತಿ ಚಚ್ಚಿದೆಯಲ್ಲ. ಯಾಕೆ ದೇವ್ರತಾನೆ?
ದೇವ್ರ ಪ್ರಸಾದ ಎಲ್ಲ ತಿಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಅಲ್ಲಿ ಮತ್ತು ಇಲ್ಲಿ ಅರಳಿಕಟ್ಟೆ ಎಲ್ಲ ಇದೆಯಲ್ಲ, ಅಲ್ಲೂ ಸಹ ನಮಸ್ಕಾರ ಮಾಡ್ಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿತ್ತು. ಟೆಂಪಲ್ ಹತ್ರ ಬಂದಾಗ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇರುತ್ತೆ. ಚಿನ್ನುನೂ ಅದೇ ಹೇಳ್ತಿದ್ದ, ಅಮ್ಮ ಇಲ್ಲಿ ಎಷ್ಟು ಚೆನ್ನಾಗಿತ್ತಲ್ವಾ, ಇನ್ನೂ ಸ್ವಲ್ಪ ಟೈಮ್ ಇರೋಣ ಅಂತ ಹೇಳ್ತಿದ್ದ. ಬಟ್ ನಾವು ತಿಂಡಿ ತಿಂದಿರಲಿಲ್ಲ ಇನ್ನೂ, ಸೊ ಮನೆಗೆ ಹೋಗಿ ತಿಂಡಿ ತಿನ್ನಬೇಕು ಅಂತ ಹೇಳಿ, ಇಲ್ಲ ನೆಕ್ಸ್ಟ್ ಟೈಮ್ ಬರೋಣ ಅಂತ ಹೇಳಿ ಹೊರಟ್ವಿ. ಅವಾಗವಾಗ ಬರ್ತಾ ಇರ್ತೀನಿ ನಾನು ಫ್ರೀ ಟೈಮಲ್ಲೆಲ್ಲ ಈ ಟೆಂಪಲ್ಗೆ.
ಬಾಯ್ ಮಾಡ್ಬಿಡು ಮಮ್ಮಿಗೆ.
ಬಾಯ್ ಮಾಮಿ. ಇಲ್ಲೊಂದಿತ್ತಲ್ಲ ಆರ್ಸ್ತು. ಹೋಯ್ತು.
ಪೂಜೆ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗೋಷ್ಟರಲ್ಲಿ ತಿಂಡಿ ರೆಡಿ ಆಗಿತ್ತು. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂಡಿ ತಿಂದ್ವಿ. ಚಿನ್ನು ಅವನಿಗೆ ಇಬ್ಬರು ಫ್ರೆಂಡ್ಸ್ ಬಂದಿದ್ದರು, ಅವರಿಬ್ಬರನ್ನ ಬರ್ತಡೇಗೆ ಇನ್ವೈಟ್ ಮಾಡ್ತಿದ್ದಾನೆ, ಬೇಗ ಬನ್ನಿ ಅಂತ.
ರೆಡಿ ಆಗಿದ್ದೀರಾ ನೀವು? ನೀವು ಸ್ನಾನ ಮಾಡ್ದೆ ಅಲ್ವಾ? ಇವಳು ಬಟ್ಟೆ, ನೀನು ಸ್ನಾನ ಮಾಡ್ಕೊಂಡು.
ತಿನ್ನೋ ನೀನು. ಚಿನ್ನು, ಚಿನ್ನು, ಇಲ್ಲಿ ನೋಡಿ, ಈ ಕಡೆ, ಈ ಕಡೆ ನೋಡು. ಹಾಯ್ ಮೇಡಮ್. ಹಾಯ್ ಮಾಡಿ.
ಫ್ರೆಂಡ್ಸ್, ಈ ಸಲ ಚಿನ್ನು ಬರ್ತಡೇನ ಔಟ್ಸೈಡ್ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾನು ಲಾಸ್ಟ್ ವಿಡಿಯೋದಲ್ಲೇ, ಬರ್ತಡೇ ಪ್ರಿಪ್ರೇಷನ್ ವಿಡಿಯೋದಲ್ಲೇ ಎಲ್ಲಿ ಮಾಡ್ತೀವಿ ಅನ್ನೋದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಹೌದು, ಈ ಸಲ ಬರ್ತಡೇನ ಸ್ಪೆಷಲಾಗಿ ಮಾಡಬೇಕು ಅನ್ನೋದು ನನಗೆ ತುಂಬಾ ಇಷ್ಟ ಇತ್ತು. ಅವನದು 7 ಇಯರ್ ಬರ್ತಡೇ ಇದು. ಅವನಿಗೆ ಏಪ್ರಿಲ್ 7 ಅವ್ನ ಬರ್ಡೇ ಡೇಟ್ ಇರೋದ್ರಿಂದ, ಸೊ ಈ 7 ಇಯರ್ಸ್ ಅನ್ನೋದು ಅವನಿಗೆ ತುಂಬ ಸ್ಪೆಷಲ್ ಅಂತಲೇ ಅನ್ನಿಸ್ತು ನನಗೆ. ಸೊ ಅದರಿಂದಾಗಿ ಔಟ್ಸೈಡ್ ಸೆಲೆಬ್ರೇಟ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಕೇರ್ ನಗರಲ್ಲಿ ನಾವು ಬುಕ್ ಮಾಡಿದಂಥ ಪಾರ್ಟಿ ಹಾಲ್ ಇದು ತುಂಬ ಚೆನ್ನಾಗಿದೆ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಹೇಗಿತ್ತು, ಅವನಿಗೆ ಕೊಟ್ಟಂಥ ಸರ್ಪ್ರೈಸ್ ಹೇಗಿತ್ತು, ಅದೆಲ್ಲ ಈ ಒಂದು ವಿಡಿಯೋದಲ್ಲಿದೆ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಓಕೆ. ಚಿನ್ನು ಅವನ ಬರ್ತಡೇ ಯಾವಾಗ ಬರುತ್ತೆ ಅಂತ ಡೈಲಿ ವೆಯ್ಟ್ ಮಾಡ್ತಿದ್ದ. ಕ್ಯಾಲೆಂಡ್ರಲ್ಲಿ ಅವ್ನ ಡೇಟ್ ಎಲ್ಲ ಕೌಂಟ್ ಮಾಡ್ಕೊಳ್ತಿದ್ದ ಯಾವಾಗ ಬರ್ತಡೇ ಅಂತ. ಫೈನಲಿ ಇವತ್ತು ಅವ್ನ ಬರ್ತಡೇ, ಫುಲ್ ಹ್ಯಾಪಿಯಾಗಿದ್ದ. ಯಾವ ಥರ ಮಾಡ್ತಿದ್ದಾರೆ ನಮ್ಮಪ್ಪ ಅಮ್ಮ ಅನ್ನೋದು ಅವನಿಗೆ ತುಂಬ ಕ್ಯೂರಿಯಾಸಿಟಿ ಇತ್ತು. ನೋಡಿದ ತಕ್ಷಣ ಫುಲ್ ಖುಷಿ ಪಟ್ಟ, ತುಂಬಾ ಎಂಜಾಯ್ ಮಾಡ್ದ. ನೋಡಿ, ನೀವು ಎಂಜಾಯ್ ಮಾಡ್ತೀರಾ, ಓಕೆ.
Happy birthday to you. Happy birthday to you.
Happy birthday to
you. Happy birthday to you. Happy birthday, happy birthday, happy birthday to you. Smile. Hi ಮಾಡಜ್ಜಿ, hi ಮಾಡಿ. ನೀನು ಕುತ್ಕೋ ಸಂಜಲಿ. ಹಾಯ್ ಮಾಡಿ ನೀನು ಎಲ್ರಿಗೂ.
ಹಾಗೆ ಕೇಕ್ ಕಟಿಂಗ್ ಮಾಡಿಸೋದಕ್ಕಿಂತ ಮುಂಚೆ ಸ್ವಲ್ಪ ಬರ್ಡೇ ಅಂದಮೇಲೆ ಎಂಟರ್ಟೈನ್ಮೆಂಟ್ ಎಲ್ಲ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಫಸ್ಟು ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡೋದಿತ್ತು, ಅದನ್ನೆಲ್ಲ ಮಾಡಿದ್ವಿ. ಅದಾದಮೇಲೆ ಚಿನ್ನು ಮತ್ತು ಅವ್ನ ಫ್ರೆಂಡ್ಸ್ ಹತ್ರ ಡಾನ್ಸ್ ಎಲ್ಲ ಮಾಡಿಸಿದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬ ಫನ್ನಿಯಾಗಿ ತುಂಬಾ ಚೆನ್ನಾಗಿತ್ತು Chinnu birthday. So video skip ಮಾಡದೆ ನೋಡಿ, ನೀವು ಕೂಡ ಎಂಜಾಯ್ ಮಾಡ್ತೀರಾ.
ಟ್ರೈ ಮಾಡು. ಆಹಾ, ಅಲ್ಲೋ ಇಲ್ಲಿ ಚೆನ್ನಾಗೈತೆ. ಹಾ, ಸರಿ. ಎಲ್ಲ ಎಲ್ಲೂ ಇಟ್ಟಿಲ್ಲ ನಾನು. ಈಗ ನೀನು ಹ್ಞೂ ಅಂದ್ರೆ ಅಲ್ಲಿ ತಗೊಡ್ತೀನಿ ಈಗ.
ಸಾಂಗ್ ಹಾಕಿದ್ರೆ ನಮಗೆ ಕಾಪಿರೈಟ್ಸ್ ಬರುತ್ತೆ, ಅದರಿಂದಾಗಿ ಅವರು ಡಾನ್ಸ್ ಮಾಡಿರೋದ್ರದ್ದು ಸಾಂಗ್ ಹಾಕೋದಕ್ಕೆ ಆಗಲಿಲ್ಲ. ಬಟ್ ಮ್ಯೂಸಿಕ್ ಹಾಕ್ತೀನಿ ನೋಡಿ. ತುಂಬ ಚೆನ್ನಾಗಿ ಮಕ್ಕಳು ಎಂಟರ್ಟೈನ್ಮೆಂಟ್ ಮಾಡಿದ್ರು, ತುಂಬಾ ಖುಷಿ ಆಯಿತು. ಎಲ್ಲೂ ಬೋರ್ ಆಗದೆ ಇರೋ ರೀತಿ ಡಾನ್ಸ್ ಎಲ್ಲ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಚಿನ್ನು ಡಾನ್ಸ್ನ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡ್ದ. ಸಾಂಗ್ ಜೊತೆ ನಾವು ರಿಯಲಾಗಿ ನೋಡಬೇಕಾದ್ರೆ ತುಂಬಾ ಖುಷಿ ಆಗ್ತಿತ್ತು. ಅಲ್ಲಿದ್ದವರೆಲ್ಲ ತುಂಬ ಎಂಜಾಯ್ ಮಾಡಿದ್ರು. ಬಟ್ ಸಾಂಗ್ ನಮಗೆ ಕಾಪಿರೈಟ್ ಬರೋದ್ರಿಂದಾಗಿ ನನಗೆ ಸಾಂಗ್ ಹಾಕೋದಕ್ಕಾಗಲಿಲ್ಲ. ಹಾಗೆ ಅಲ್ಲಿದ್ದ ಇಬ್ಬರು ಮಕ್ಳಿಗೂ ಕೂಡ ನೀವು ಕೂಡ ಮಾಡಿ ಅಂದ್ವಿ. ಅದರಲ್ಲಿ ಒಬ್ಬಳು ಕೂಡ ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ದಾಳೆ ನೋಡಿ. ಅದನ್ನೇ ಕೇಳ್ತಿದ್ದೀವಿ ಮಾಡಿ ಅಂತ ಅವರಿಬ್ಬರನ್ನ.
ಯಾವ್ದು ಬೇಕು ಚೆನ್ನಾಗಿರುತ್ತೆ? ಯಾವ್ದಪ್ಪ ನಿಂಗೆ?
ಯಾವ್ದು ಮಾಡ್ತೀಯಪ್ಪ?
ಯಾವ?
ಈ ಕಡೆಗೆ ಮಾಡಪ್ಪ, ಇನ್ನೊಂಚೂರು ಈ ಕಡೆಗೆ. Very good.
ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರು. ಈ ಹುಡುಗಿನೂ ಅಷ್ಟೇ ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ಲು. ಅವಳ ಸ್ಕೂಲಲ್ಲಿ ಮಾಡಿದ್ದ ಡಾನ್ಸ್ ಅಂತ ಇದು. ಹನಿ ಹನಿ ಇಬ್ಬನಿಯೇ ಬಾಚಿ ಕುಡಿಯೋ ಆಸೆ, ಆ ಸಾಂಗಿಗೆ ಮಾಡಿದ್ಲು. ತುಂಬ ಚೆನ್ನಾಗಿ ಮಾಡಿದ್ಲು. ಅದರಲ್ಲೂ ನಮ್ಮ ಚಿನ್ನು ಅಂತೂ ತುಂಬಾ ಹ್ಯಾಪಿಯಾಗಿದ್ದ. ನನಗೆ ಅದೇ ಬೇಕಾಗಿದ್ದು, ಅವನ ಬರ್ಡೇ ದಿನ ಅವನು ಫುಲ್ ಹ್ಯಾಪಿಯಾಗಿರಬೇಕು ಅಂತ. ಅವನಂತೂ ಇಡೀ ದಿನ ಫುಲ್ ಹ್ಯಾಪಿಯಾಗಿದ್ದ. ಅವನ ಬರ್ಡೇ ಇಷ್ಟು ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ನಾನು ಅಂದ್ಕೊಂಡಿದ್ದಕ್ಕಿಂತನೂ ತುಂಬ ಚೆನ್ನಾಗಾಯಿತು. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು, ಆದರೂ ತುಂಬ ಚೆನ್ನಾಗಾಯಿತು ಬರ್ಡೇ ಎಲ್ಲ. ತುಂಬಾ ಖುಷಿ ಆಯಿತು. ನನ್ನ ಮಗ ತುಂಬಾ ಖುಷಿಯಾಗಿದ್ದ.
ಆನೇ ಮಾಡಿಲ್ಲ.
ಡಾನ್ಸ್ ಎಲ್ಲ ಮುಗೀತು. ಇವಾಗ ಕೇಕ್ ಕಟ್ ಮಾಡಿಸೋ ಟೈಮ್. ಬನ್ನಿ ಈಗ ಕೇಕ್ ಕಟ್ ಮಾಡಿಸೋಣ ನಮ್ಮ ಚಿನ್ನುಗೆ.
ಈ ಕಡೆ ಬನ್ನಿ ಅಪ್ಪಿ. ಈ ಕಡೆ ಬನ್ನಿ, ಅಷ್ಟು ಕವರ್ ಕವರ್ ಆಗತ್ತಾ?
ಇಲ್ಲ, ಕವರ್ ಆಗುತ್ತೆ, ಕವರ್ ಆಗುತ್ತೆ.
ಆಯ್ತಾ?
ಕ್ಲಾಪ್ ಮಾಡಿ.
ಊರೇನ್
Happy birthday to you. Happy birthday to you. Happy birthday to you, Dhanvi. Happy birthday to you. May God bless you. May God bless you. May God bless you, dear Dhanvi. May God bless you. Happy birthday to you.
ಒಂದೊಂದ್ ಸ್ವಲ್ಪ ಒಂದೊಂದ್ ಸ್ವಲ್ಪ ಎಲ್ರಿಗೂ ಒಂದೊಂಚೂರು ತಿನ್ಸಪ್ಪ, ಮೇಲೆ ಕಟ್ ಮಾಡ್ಬಿಟ್ಟು ಕೊಟ್ರಾಯ್ತು. ಸ್ವಲ್ಪ ಜಸ್ಟ್ ಒಂದೊಂಚೂರು.
ಇಲ್ಲಿ ನೋಡು ಪುಟ.
ಅಲ್ಲಿ ನೋಡು ನೋಡು, ಅಲ್ಲೇ ಬಾಯಿ ಇಟ್ಕೋ, ಹಂಗೆ ಇಟ್ಕೋ.
ಹಂಗೆ ಇಟ್ಕೊ.
ಅಲ್ಲೋಡಜ್ಜಿ.
ಕಾಣಿಸ್ತಿಲ್ಲ ಅವಳು.
ಕೇಕ್ ಕಟಿಂಗ್ ಎಲ್ಲ ಆಯಿತು. ಇವಾಗ ಒಬ್ಬೊಬ್ಬರಾಗೆ ಬಂದು ಚಿನ್ನುಗೆ ಗಿಫ್ಟ್ ಕೊಟ್ಟು ಫೋಟೋಸ್ ಎಲ್ಲನೂ ತೆಗೆಸ್ಕೊಂಡ್ರು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಚಿನ್ನುಗಂತೂ ಫುಲ್ ಖುಷಿ. ಅದಕ್ಕೂ ಮುಂಚೆ ಅವನು ನಾವೇನು ಸರ್ಪ್ರೈಸ್ ಮಾಡ್ತೀವಿ ಅಮ್ಮ, ಸರ್ಪ್ರೈಸ್ ಇದೆ ಅಂತ ಹೇಳ್ತಿದ್ರಲ್ಲ, ಏನು ಕೊಡ್ಬೋದು ಅಂತ ತುಂಬಾ ಕಾಯ್ತಾ ಇದ್ದ.
ನಿಂತ್ಕೊಳ್ಳಿ. ಹಾ.
ಆದರೆ ನಾನು ಲಾಸ್ಟಲ್ಲಿ ಕೊಡೋಣ, ತುಂಬ ವೆಯ್ಟ್ ಮಾಡಿಸ್ಬಿಟ್ಟು ಕೊಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಅವರ ಅಜ್ಜಿ ತಾತ, ಅವರ ಅಜ್ಜಿಯಂದಿರು ಎಲ್ಲರೂ ಬಂದು ಅವನಿಗೆ ದುಡ್ಡು ಕೊಟ್ಟಿದ್ರು. ಮತ್ತು ಮಮ್ಮಿನೂ ಕೂಡ ಅವನಿಗೆ ಬಾಲೆಲ್ಲ ಗಿಫ್ಟ್ ಮಾಡಿದ್ರು. ಅವನಂತೂ ಫುಲ್ ಖುಷಿಯಾಗಿದ್ದ. ಅವನನ್ನು ಎತ್ಕೊಂಡು ಮುದ್ದಾಡ್ತಾ ಎಲ್ಲ ಫೋಟೋಸ್ ಹೇಗೆ ಬೇಕೋ ಹಾಗೆಲ್ಲ ತೆಗ್ಸ್ಕೊಂಡ್ರು. ತುಂಬಾ ಎಂಜಾಯ್ ಮಾಡಿದ್ವಿ ಈ ಒಂದು ಬರ್ಡೇ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ತುಂಬಾ ಚೆನ್ನಾಗಾಯಿತು. ತುಂಬ ಖುಷಿಯಾಯಿತು. ನನ್ನ ಮಗ ಹ್ಯಾಪಿಯಾಗಿದ್ನಲ್ಲ, ನನಗಷ್ಟೇ ಸಾಕು ಅಂತ ಅನ್ನಿಸ್ತು.
ಇಲ್ಲ ಐತೆ ನೋಡು.
ಹಾಂ. ನಂಗ
ಸ್ಪೂನ್ ತಗೋ ಅಲ್ಲಿ. ಹಾ, ಬಂದೆ. ಇಲ್ಲಿ ನೋಡ್ರ, ಮೂರು ಜನ ನೋಡ್ರ. ಚಿನ್ನ ಎಲ್ಲ ನೋಡಿ. ಇಲ್ಲಿ ನೋಡಿ ಮಮ್ಮಿ, ನೋಡಿ ಅಪ್ಪಾಜಿ, ನೋಡಿ ಅಜ್ಜಿ, ನೋಡಿ ಅಜ್ಜಿ.
ಚಿನ್ನ.
ಚಿನ್ನು ಕೇಕ್ ತಿನ್ನೋದ್ರಲ್ಲಿ ಬ್ಯುಸಿಯಾಗಿದ್ದ. ಸಂಜು ಅವನಿಗೆ ಗೊತ್ತಿಲ್ಲದಾಗೆ ಅವನಿಗೆ ಸರ್ಪ್ರೈಸ್ ಮಾಡಬೇಕು ಅಂತ ಗಿಫ್ಟೆಲ್ಲ ತಂದು ಬಚ್ಚಿಡ್ತಿದ್ರು. ಹೇಗಿರುತ್ತೆ ನೋಡಿ ಅವನ ಸರ್ಪ್ರೈಸ್.
ಅಲ್ಲಿ ಅಂಕಲ್ ಮಾಡಿ ಇಲ್ಲಿ ಇಡು.
ಏನದ?
ನಿಂಗೆ ಒಂದೇ ಒಂದ್ ಸ್ಮಾಲ್ ಗಿಫ್ಟ್, ಒಂದು ದೊಡ್ಡ ಚಾಕ್ಲೇಟ್ ಚಿನ್ನ. ಚಾಕ್ಲೇಟ ಏನು?
ಗೊತ್ತಿಲ್ಲ.
ನೋಡ್ತೀಯಾ?
ಮಾಡ್ಬೇಕು.
ಎಲ್ಲ ನೀನ್ ಕೇಳಿದ್ದೆಲ್ಲ ಬಂದೈತೆ ಗಿಫ್ಟ್.
ಇದು ಬ್ಯಾಟ್ಮೆಂಟ್ ಆದ್ರೆ ಇದು
ಎಲ್ಲ ಎಲ್ಲ ಇದೆ ನೋಡು.
Badminton bat,
ಏ ಚಿನ್ನು, ತಕೋ ಹಾಕೋ.
ಕಾರು, ಇದೇನದು?
ಏನೇನಿದೆ ನೋಡು. ಏನೇನ್ ಕೇಳಿದೆ ನೀನೆಲ್ಲ.
ಓಪನ್ ಮಾಡ್ಬೋದಾ?
ಓ, ಎಲ್ಲ ಸಿಕ್ಕತ್ತೆ
ಈ ಕಡೆ ಓಪನ್ ಮಾಡಿ, ಅವ್ನ್ ಗಿಫ್ಟ್ ಅದು.
ನೀನ್ ಏನೇನ್ ಕೇಳಿದೆ ಎಲ್ಲ ಇದೆ.
ಅಮ್ಮ, ಇದೊಂದು
ಹ್ಯಾಪಿ ಹ್ಯಾಪಿ ಚಿನ್ನು, ಎಷ್ಟು ಹ್ಯಾಪಿ ಆಯ್ತು?
ಇದ್ರಲ್ಲಿ ಇದೈತೆ ಅಲ್ವಾ, ಸೂಪರ್ ಮ್ಯಾನು ಇದಲ್ವಾ ಇದು?
ಹಾ, ಹೌದು.
ಇದು ಕಾರ್ ಅಲ್ವಾ?
ಹಾ, ನೀನೇ ಓಪನ್ ಮಾಡೋದು, ನಿನ್ಗೆ ಏನ್ ಇಷ್ಟ ಅದನ್ನ.
ಹೆಂಗೆ ಓಪನ್ ಮಾಡೋದು? ಪ್ಲಾಸ್ಟರ್ ಎಲ್ಲ ಅಂಟಿಸಿದ್ದಾರೆ.
ಚಿನ್ನುಗೆ ಸರ್ಪ್ರೈಸ್ ಗಿಫ್ಟ್ ಕೊಡ್ತಿದ್ದಂಗೆ ಸಖತ್ತು ಖುಷಿ ಪಟ್ಟ. ಇವಾಗ ಒಂದೊಂದಾಗೆ ಓಪನ್ ಮಾಡ್ತಿದ್ದಾನೆ. ಏನೇನು ಕೊಟ್ಟಿದ್ದೀವಿ ಅನ್ನೋದನ್ನು ನೀವು ನೋಡಬೇಕು ಅನ್ನೋದಾದರೆ ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ. ಏನೇನು ಗಿಫ್ಟ್ ಸಿಕ್ಕಿದೆ ಅವನು ಖಂಡಿತ ಎಲ್ಲನೂ ನಿಮಗೆ ತೋರಿಸ್ತಾನೆ.
ನಂದು ಸ್ಟೆಂಟ್ ಕಾರ್, ನಂದು bat, stunt car, bat.
Chinnu happy?
Happy.
ಏನಿರ್ಬೋದು ಇದು, ಗೆಸ್ ಮಾಡು.
ಇದು ಗೆಸ್ ಮಾಡ್ತೀನಿ ನೋಡಿ.
ಹಾ.
ರೆಡಿ? ಬ್ಯಾಟ್. ಇದು ಓಪನ್ ಮಾಡಿ, ಆ ಕಾರ್ ಓಪನ್ ಮಾಡ್ತೀನಿ.
ನೋಡ ಕಾರು ಚಿನ್ನ.
ಏನಿದೆ ನೋಡ.
ನೋಡ್ದೆ. ಓ, ಅದೇ ಟೇಬಲ್ ಟೆನ್ನಿಸ್.
ಹ್ಮ್.
ಅದೇನದು? ಸ್ಪೈಡರ್ ಮ್ಯಾನ್ ಬಟ್ಟೆ.
ಹ್ಮ್.
ಸ್ಪೈಡರ್ ಮ್ಯಾನ್.
ಈಗ ಒಂದೊಂದೇ ಒಂದೊಂದೇ ತೋರ್ಸು ಚಿನ್ನು.
ಏನೇನ್ ಗಿಫ್ಟ್ ಸಿಕ್ಕಿದೆ ತೋರ್ಸು.
Bat.
ಹಾ.
Badminton, tennis, table tennis, spider web, ಮತ್ತೆ ರಿಮೋಟ್ ಕಾರು, ಸ್ಟೆಂಟ್ ಕಾರಿಂಗು, ಮತ್ತೆ ಒಂದು ಐರನ್ ಮ್ಯಾನು ಆಡಕ್ಕೆ, ಮತ್ತೆ ಇದು Spider Man, Spider Man dress, Spider Man ಎಲ್ಲ ಇರುತ್ತೆ.
ಹಾ. ಹಾ. Spider Man dress.
ಮತ್ತೆ ಇದು ಬ್ಯಾಟು. ಆಮೇಲೆ ಅಷ್ಟೇ.
ಎಷ್ಟು ಖುಷಿ ಆಗ್ತಿದೆ? ಎಷ್ಟು?
ತುಂಬಾ.
ಹಾ, ಅಷ್ಟೊಂದಾ?
ಅಮ್ಮ, ಇವಾಗ ಪಾಪ ಇವಾಗಲ್ಲ.
ಚಿನ್ನು ಬರ್ಡೇ ಅಂತೂ ತುಂಬಾ ಚೆನ್ನಾಗಾಯಿತು. ಅವನಂತೂ ಎಷ್ಟು ಖುಷಿಯಾಗಿದ್ದಾನೆ ನೋಡಿ. ಆ ಗಿಫ್ಟೆಲ್ಲ ಓಪನ್ ಮಾಡ್ತಿದ್ದಂಗೆ ಅವನಿಗೆ ಫುಲ್ ಖುಷಿಯಾಗೋಯ್ತು. ಎಷ್ಟೊತ್ತಿಗೆ ಆಟ ಆಡೋದಪ್ಪ ಅಂತ ಅನ್ನಿಸ್ತಿತ್ತು ಅವನಿಗೆ. ಸೊ ಇವಾಗ ಬರ್ಡೇ ಮುಗಿಸ್ಕೊಂಡು ಹೊರಡೋಂಥ ಟೈಮ್ ಆಯಿತು ಮನೆಗೆ.
ಬಾಯ್ ಮಾಡ್ಬಿಡಿ ಎಲ್ಲ.
ಬಾ.
ಎಲ್ಲ ಬಾಯ್ ಮಾಡಿ.
ಬಾಯ್. ಎಷ್ಟು ಹ್ಯಾಪಿ ಚಿನ್ನು?
ತುಂಬಾ ಹ್ಯಾಪಿ. Thank you. ಅಜ್ಜಿ ತುಂಬಾ ಅಮ್ಮ.
ಫ್ರೆಂಡ್ಸ್, ಇಲ್ಲಿ ನಾವು ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ನಮಗೆ 1 ಅವರ್ ಟೈಮ್ ಇತ್ತು. 1 ಅವರ್ಗೆ ನಾವು ಬುಕ್ ಮಾಡ್ಕೊಂಡಿದ್ವಿ ಇಲ್ಲಿ. ಸೊ ಸೆಲೆಬ್ರೇಷನ್ ಎಲ್ಲ ಮುಗೀತು. ಇವಾಗ ಲಾಸ್ಟಲ್ಲಿ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡು ಹೊರಡ್ತಿದ್ವಿ. ಹೊರಡ್ಬೇಕಾದ್ರೆ ಮಮ್ಮಿ ಮೊಮ್ಮಗನಿಗೆ ಬೇರೆ ಇನ್ನೇನಾದರೂ ಗಿಫ್ಟ್ ಕೊಡಬೇಕು, ಏನು ಇಷ್ಟ ಆಗುತ್ತೆ ಅವನಿಗೆ ಅಂತ ನೋಡ್ತಿದ್ರು. ನಿಮ್ಮ ಮಕ್ಳಿಗೆ ಏನು ಇಷ್ಟ ಆಗುತ್ತೆ ಆ ಗಿಫ್ಟನ್ನೆಲ್ಲ ಇಲ್ಲೇ ನೀವು ತೊಗೊಂಡು ಬೇಕಿದ್ದರೆ ಕೊಡ್ಬೋದು. ಹಾಗೆ ಇಲ್ಲಿ ಪ್ಲೇ ಏರಿಯಾ ಕೂಡ ಇದೆ. ಅಲ್ಲೂ ಕೂಡ 130 ರುಪೀಸ್ಗೆಲ್ಲ ಮಕ್ಕಳು ಚೆನ್ನಾಗಿ ಎಲ್ಲ ಥರದ ಗೇಮ್ಸ್ನ ಆಟ ಆಡ್ಬೋದು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಮಕ್ಕಳು. ಕರ್ಕೊಂಡು ಬಂದ್ರಂತೂ ನಮ್ಮ ಮಕ್ಕಳು ಕೂಡ ಇಲ್ಲಿ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ನೋಡಿ.
Ready, 1 2 3 start. ಅದೇ ನೋಡಿ ನೋಡಿ ಈಗ ಎಲ್ಲ ಈ ಕಡೆ. ಚಿನ್ನು ಹಂಗೆ ಬೀಳ್ಬಾರ್ದು.
ಫ್ರೆಂಡ್ಸ್, ನೋಡಿದ್ರಲ್ವ, ಮಕ್ಕಳಂತೂ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ರು ಪ್ಲೇ ಏರಿಯಾದಲ್ಲಂತೂ. ಇನ್ನು ಚಿಕ್ಕ ಮಕ್ಕಳು ಕೂಡ ಬಂದರೂ ಕೂಡ ಅವರೂ ತುಂಬ ಆಟ ಆಡಿಸ್ಬೋದು, ಅಷ್ಟು ಗೇಮ್ಸ್ ಎಲ್ಲ ಇರುತ್ತೆ. ಹಾಗೆ ನೀವು ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಪ್ಲೇ ಏರಿಯಾದಲ್ಲಿ ಎಲ್ಲ ಥರದ ಗೇಮ್ಸು ಕೂಡ ಇರುತ್ತೆ. ಚಿಕ್ಕ ಮಕ್ಕಳು ತುಂಬಾ ಎಂಜಾಯ್ ಮಾಡ್ಬೋದು. ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇಲ್ಲಿ ಮುಗಿಸ್ಕೊಂಡು ಬರ್ತಡೇ ಎಲ್ಲ ಮುಗಿಸ್ಕೊಂಡು ನಾವು ಔಟ್ಸೈಡ್ ಊಟಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇಲ್ಲೇನು ಬೇಡ, ಇಲ್ಲಿ ಬರೀ ಸೆಲೆಬ್ರೇಷನ್ ಮಾಡಿಕೊಂಡು ಔಟ್ಸೈಡ್ ಹೋಗಿ ಊಟ ಎಲ್ಲ ಮಾಡೋಣ ಅಂತ ಹೇಳಿ ಇವಾಗ ಎಲ್ಲರೂ ಹೋಗ್ತಿದ್ದೀವಿ. ಇಲ್ಲೇ ಕೆ ಆರ್ ನಗರಲ್ಲೇ ಉಡುಪಿ ಪ್ಯಾಲೇಸ್ ಅಂತ ಹೇಳಿ ಒಂದು ಒಳ್ಳೆ ರೆಸ್ಟೋರೆಂಟ್ ಓಪನ್ ಆಗಿದೆ, ಹೋಟೆಲ್ಲು ಅಂತ ಹೇಳಿದರು. ಸೊ ಇಲ್ಲಿ ಬಂದ್ವಿ, ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಇಲ್ಲೇ ಊಟ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ತುಂಬ ಚೆನ್ನಾಗಿತ್ತು ಬರ್ತಡೇ ದಿನ ಅಂತೂ. ನನ್ನ ಮಗ ಅಂತೂ ಫುಲ್ ಖುಷಿಯಾಗಿದ್ದ. ಈ ಥರ ಸ್ಪೆಷಲ್ ಡೇಸ್ಗಳಲ್ಲಿ ಮನೆಯವ್ರ ಜೊತೆ ಔಟ್ಸೈಡ್ ಹೋಗಿ ಊಟ ಮಾಡೋದೇ ಏನೋ ಒಂಥರ ಖುಷಿ ಅನಿಸುತ್ತೆ. ಮನೆಯಲ್ಲಿ ಡೈಲಿ ಊಟ ಮಾಡೋದು ಇದ್ದಿದ್ದೆ. ಈ ಥರ ಆವಾಗವಾಗ ಬರ್ಡೇ ಟೈಮಲ್ಲೆಲ್ಲ ಔಟ್ಸೈಡ್ ಹೋಗಿ ಊಟ ಮಾಡಿದಾಗ ಏನೋ ಒಂಥರ ಖುಷಿ ಅಂತ ಅನಿಸ್ತಿರುತ್ತೆ. ಮಮ್ಮಿ, ಅಪ್ಪಾಜಿ ಅವ್ರನ್ನೆಲ್ಲ ಕರ್ಕೊಂಡೋಗಿದ್ದು, ನಮ್ಮ ಅತ್ತೆ ಅವ್ರನ್ನೆಲ್ಲ ಜೊತೇಲಿ ಕರ್ಕೊಂಡೋಗಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಎಲ್ಲರೂ ತುಂಬಾ ಹ್ಯಾಪಿಯಾಗಿದ್ವಿ. ಹಾಗೆ ಎಲ್ಲರೂ ಕೂಡ ಮಸಾಲೆ ದೋಸೆನೇ ಬೇಕು ಅಂತ ಹೇಳಿ ಆರ್ಡರ್ ಮಾಡಿದ್ರು. ಯೂಶ್ವಲಿ ಹೋಟೆಲ್ಗೆ ಹೋದಾಗ ಎಲ್ಲರೂ ಜಾಸ್ತಿ ಇಷ್ಟಪಡೋದೇ ಮಸಾಲೆ ದೋಸೆ. ಸೊ ಓಕೆ ಅಂದ್ಬಿಟ್ಟು ಮಕ್ಕಳು ಕೂಡ ನಮಗೆ ಮಸಾಲೆ ದೋಸೆನೇ ಬೇಕು ಅಂತ ಎಲ್ಲ ಹೇಳಿದ್ರು. ಸೊ ಮಸಾಲೆ ದೋಸೆ ಎಲ್ಲ ತೊಗೊಂಡ್ವಿ. ಎಲ್ಲರೂ ಹ್ಯಾಪಿಯಾಗಿ ತಿಂದರು. ಅಪ್ಪಾಜಿ ಮಾತ್ರ ಊಟ ತಗೊಂಡ್ರು. ಅವ್ರಿಗೆ ಮಸಾಲೆ ದೋಸೆ ಈ ಥರದ್ದೆಲ್ಲ ಅಷ್ಟಿಷ್ಟ ಆಗೋದಿಲ್ಲ. ಮಧ್ಯಾಹ್ನ ಅಲ್ವಾ ಅಂತಂದ್ಬಿಟ್ಟು ಲಂಚ್ ಟೈಮು ಊಟನೇ ತೊಗೊಳ್ತೀನಿ ನಾನು ಅಂತ ಹೇಳಿ ಅವರು ಊಟನೇ ತಗೊಂಡ್ರು. ಊಟ ಎಲ್ಲ ಮಾಡಿ ಹಾಗೆ ಮಕ್ಕಳೆಲ್ಲ ಪಾನಿಪುರಿ ಬೇಕು ಅಂತ ಕೇಳಿದ್ರು. ಸೊ ಪಾನಿಪುರಿ ಎಲ್ಲ ತಿಂದು ಹೊರಟ್ವಿ. ತುಂಬಾ ಚೆನ್ನಾಗಿತ್ತು. ಹಾಗೆ ಇವತ್ತೇ ಸಂಜು ಕೂಡ ಬರ್ಡೇ ದಿನವೇ ಅವರು ಬ್ಯಾಂಗ್ಳೂರ್ಗೆ ವಾಪಸ್ ಹೋಗಬೇಕಿತ್ತು, ಯಾಕಂದರೆ ಅವ್ರಿಗೆ ರಜಾ ಇರಲಿಲ್ಲ. ಸೊ ಅದರಿಂದಾಗಿಯೇ ನಾವು ಮಧ್ಯಾಹ್ನನೇ ಔಟ್ಸೈಡ್ ಅವನದು ಬರ್ತ್ಡೇ ಎಲ್ಲ ಸೆಲೆಬ್ರೇಟ್ ಮಾಡಿದ್ದು, ಇಲ್ಲಾಂದರೆ ಈವ್ನಿಂಗ್ ಸೆಲೆಬ್ರೇಟ್ ಮಾಡ್ಬೋದಿತ್ತು. ಆದರೆ ಸಂಜು ಬ್ಯಾಂಗ್ಳೂರ್ಗೆ ವಾಪಸ್ ಹೋಗಬೇಕು ಇವತ್ತೇ ಅಂತ ಅಂದಿದ್ದಕ್ಕೆ ನಾವು ಮಧ್ಯಾಹ್ನನೇ ಬರ್ತಡೇ ಎಲ್ಲನೂ ಸೆಲೆಬ್ರೇಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಬರ್ತಡೇ ಎಲ್ಲ ಮುಗಿಸ್ಕೊಂಡು ಮಮ್ಮಿ ಅಪ್ಪಾಜಿ ಊರಿಗೆ ಹೋದರು. ಹಾಗೆ ನಾನು ಕೂಡ ಸಂಜು ಅವ್ರ ಮನೆಗೇ ಹೋದೆ. ಅಲ್ಲಿ ಸ್ವಲ್ಪ ಟೈಮ್ ಇದ್ದು ಈವ್ನಿಂಗ್ ಮಮ್ಮಿ ಮನೆಗೇ ಹೋದೆ. ಸಂಜು ನನ್ನನ್ನು ಮಮ್ಮಿ ಮನೆಗೆ ಡ್ರಾಪ್ ಮಾಡಿ ಅವರು ಬ್ಯಾಂಗ್ಳೂರ್ಗೆ ಹೋಗ್ಬೇಕಿತ್ತಲ್ಲ, ಸೊ ನನ್ನನ್ನು ಮಮ್ಮಿ ಮನೇಲಿ ಬಿಟ್ಟು ಅವರು ಹೋದರು. ಚಿನ್ನುಗೋಸ್ಕರ ಮಮ್ಮಿ ಮನೇಲಿ ಅವ್ನ ಬರ್ತಡೇ ಅಂತ ಹೇಳಿಬಿಟ್ಟು ಒಬ್ಬಟ್ಟು ಮಾಡಿದರು. ಮೊಮ್ಮಗನ ಬರ್ತಡೇಗೆ ಏನು ಸ್ವೀಟ್ ಮಾಡೋದಕ್ಕಾಗಲಿಲ್ಲ ಅಂತ ಹೇಳಿ ಒಬ್ಬಟ್ಟು ಮಾಡಿದ್ರು. ತುಂಬ ಇಷ್ಟಪಟ್ಟು ತಿಂದ.
ಚಿನ್ನು, ನಿನ್ನ ಬರ್ಡೇಗೆ ಒಬ್ಬಟ್ಟು ಮಾಡೈತೆ ಅಜ್ಜಿ, ಸುಮಿ ಅಜ್ಜಿ. ಹ್ಯಾಪಿ? ಖುಷಿನಾ? ಅಜ್ಜಿಗೆ thanks ಹೇಳು ನಿನ್ನ ಬರ್ಡೇಗೆ.
Thanks ಅಜ್ಜಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮ ಚಿನ್ನು ಬರ್ಡೇ ವ್ಲಾಗ್ ಆಗಿತ್ತು. ಹಾಗೆ ಅಲ್ಲಿಂದ ಬರ್ತಿದ್ದಂಗೆ ಅವನಿಗೆ ಸ್ಪೈಡರ್ ಮ್ಯಾನ್ದು ಡ್ರೆಸ್ ಗಿಫ್ಟ್ ಮಾಡಿದ್ವಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಟಿವಿಲಿ ಸ್ಪೈಡರ್ ಮ್ಯಾನ್ ಮೂವಿನೂ ಹಾಕ್ಕೊಂಡು ಚೆನ್ನಾಗಿ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ದ. ಇದಿಷ್ಟು ಬರ್ಡೇ ವ್ಲಾಗ್ ಆಗಿತ್ತು. ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, take care, bye, thank you for watching.